Hi, good morning. How are you all? I hope you ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮಾರ್ನಿಂಗ್ 6:30 ವಾಕ್ ಸ್ಟಾರ್ಟ್ ಮಾಡಿದೆ. ನನ್ನ ಮಕ್ಳಿಗೆ ಎಲ್ಲ ಟಿಫನ್ ಎಲ್ಲ ರೆಡಿ ಮಾಡಿ, ಬಾಕ್ಸ್ ಎಲ್ಲ ರೆಡಿ ಮಾಡಿ, ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಬಂದಿದ್ದೀನಿ. ಸೊ ಅವ್ರ ಅಜ್ಜಿ ರೆಡಿ ಮಾಡ್ತಾರೆ. ನಾನೊಂದು ಅರ್ಧ ಗಂಟೆ ವಾಕ್ ಮುಗಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ನವಿಲುಗಳೆಲ್ಲ ಕೂಗ್ತಿರುತ್ತೆ, ಪಕ್ಷಿಗಳೆಲ್ಲ ಹಾರಾಡ್ತಿರುತ್ತೆ, ಪಕ್ಷಿಗಳ ಸೌಂಡ್ ಚೆನ್ನಾಗಿರುತ್ತೆ ಕೇಳೋದಕ್ಕೆ. ಆಗ್ತಾನೆ ಸನ್ರೈಸ್ ಆಗ್ತಾ ಇರುತ್ತೆ, ಪ್ರಶಾಂತವಾಗಿರುತ್ತೆ, ಒಂಥರ ಪೀಸ್ಫುಲ್ಲಾಗಿರುತ್ತೆ. ಮಾವಿನ ಗಿಡದಲ್ಲಿ ಅವಾಗವಾಗ ಕಾಯಿಗಳು ಬಿಟ್ಟಿದೆ. ಎಷ್ಟು ಚೆನ್ನಾಗಿ ಬಿದ್ದಿದೆ ಅಂದರೆ ಬಿಟ್ಟಿದೆ. ಫುಲ್ ಸಣ್ಣ ಸಣ್ಣ ಗಿಡದಲ್ಲಿ ಎಷ್ಟೊಂದು ಕಾಯಿಗಳು ಬಿಟ್ಟಿದೆ, ನೋಡೋಕೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ವಾಕ್ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ಸ್ವಲ್ಪ ಬಿಸಿನೀರು ಕುಡಿದು ಸ್ವಲ್ಪ ರೆಸ್ಟ್ ಮಾಡಿ, ಕಾಲೆಲ್ಲ ಸಿಕ್ಕಾಪಟ್ಟೆ ನೋವು ಬಂದುಬಿಡುತ್ತೆ. 6:30 7:30 ಆಯಿತು ಬರೋಷ್ಟರಲ್ಲಿ. ನನ್ನ ಮಗಳನ್ನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿದ್ದಾಯಿತು. ಮನೆಯಲ್ಲೆಲ್ಲರಿಗೂ ಟಿಫಿನ್ ಮಾಡಿಕೊಟ್ಟು ತಿಂದು ಎಲ್ಲ ಕೆಲಸಗಳನ್ನ ಮುಗಿಸಿ ದೊಡ್ಡಬಳ್ಳಾಪುರ ಶಾಪಿಂಗ್ ಅಂತ ಹೊರಟಿದ್ದೀವಿ ಹಬ್ಬಕ್ಕೆ. ಹಬ್ಬಕ್ಕೆ ಸ್ವಲ್ಪ ಸಾಮಾನುಗಳು ತರಬೇಕು ಮನೇಲಿ, ಅದಕ್ಕೆ ಹೊರಟಿದ್ದೀವಿ. ನಾನು, ನನ್ನ ಯಜಮಾನ್ರು, ಮೈದ್ನ ಹೊರಟಿದ್ದೀವಿ. ಮಗುನ ಮನೇಲೇ ಬಿಟ್ಬಿಟ್ಟು ಹೋಗ್ತಾಯಿದ್ದೀನಿ, ನಮ್ಮ ಅತ್ತೆ ನೋಡ್ಕೊತಾರಂತೆ. ಮಾರ್ಕೆಟ್ ಮಾತ್ರ ಫುಲ್ಲು ರಶ್ ಇತ್ತು, ಸಿಕ್ಕಾಪಟ್ಟೆ ಜನ. ಸೀರೆ ತೊಗೋಬೇಕಂತ ಹೋದ್ವಿ. ನಮ್ಮ ಅತ್ತೆಗೆ ಒಂದು ಮಾಮೂಲು ಸೀರೆ ತೊಗೊಂಡೆ. ನನ್ನ ಮಗಳಿಗೆ ಡ್ರೆಸ್ಸೇ ಸೆಲೆಕ್ಟ್ ಮಾಡೋಕ್ಕೆ ತುಂಬ ಅಲ್ದಾಡಿದ್ದಾಯಿತು. ಸೇಮ್ ಡ್ರೆಸ್ಸು ಅದೇ 3-4 ಅಂಗಡೀಲಿ ಕೇಳಿದ್ರು ಒಂದೊಂದು ಅಂಗಡೀಲಿ ಒಂದೊಂದು ಪ್ರೈಸ್ ಇತ್ತು. ಸೇಮ್ ಡ್ರೆಸ್ಸು ಸೇಮ್ ಕ್ವಾಲಿಟಿನೇ, ಅದೇ ಡ್ರೆಸ್ನ ಎಷ್ಟೊಂದು ಥರದಲ್ಲಿ ಆ ರೇಟ್ಗಳನ್ನ ಹಾಕ್ತಾರೆ. ಒಂದೊಂದು ಅಂಗಡಿ ಒಂದೊಂದು ಒಂದೊಂದು ಹೇಳ್ತಾರೆ. ಲಾಸ್ಟ್ ಒಂದು ಫೈನಲ್ ಒಂದು ಅಂಗಡೀಲಿ 1200 ರೂಪಾಯಿಗೆ 200 ರೂಪಾಯಿ ಡ್ರೆಸ್ಸು ಒಂದು ಸರಿ, 1800 ಒಂದು ಸರಿ, 1600 ಒಂದು ಸರಿ, ಎರಡು ಸಾರಿ 2000, 2500 ಎಲ್ಲ ಕೇಳಿ ಲಾಸ್ಟಲ್ಲಿ 1200 ರೂಪಾಯಿ, 1400 ರೂಪಾಯಿಗೆ ಡ್ರೆಸ್ನ ತೊಗೊಂಡು ಮನೆಗೆ ಬಂದ್ವಿ. ಸ್ವಲ್ಪ ಪಲಾಡ ಕುಡಿದು, ಬಿಸಿಲು ಉಂಟು ಬಿಸಿಲು ಬಿಸಿಲು, ಸ್ವಲ್ಪ ಹೊಟ್ಟೆ ತಂಪು ಮಾಡ್ಕೊಳ್ಳೋಣ ಫಲೂಡ ಕುಡಿದು ಗಂಗೆ ಅಂಗಡಿ ಬಂದ್ವಿ. ಗಂಗೆ ಅಂಗಡೀಲಿ ಸ್ವಲ್ಪ ಸಾಮಾನುಗಳು ತೊಗೊಬೇಕಿತ್ತು ಮನೆಗೆ.
ಸ್ವಲ್ಪ ಕಿರಾಣಿ ಐಟಮ್ಸ್ ತೊಗೊಬೇಕಿತ್ತು. ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಈವ್ನಿಂಗ್ ನನ್ನ ಮಗಳಿಗೆ ನಾಳೆ last exam, English exam last ಇತ್ತು. ಸೊ ಎಲ್ಲ ಅವಳಿಗೆಲ್ಲ ಪ್ರಿಪೇರ್ ಮಾಡಿ, ಅವಳಿಗೆಲ್ಲ ಓದಿಸಿ ಬರೆಸಿ, ನೈಟು ಬದನೆಕಾಯಿ ಗೊಜ್ಜು, ಮುದ್ದೆ, ಅನ್ನ, ಸಾರು ಎಲ್ಲ ಮಾಡಿ ನೈಟ್ ಒಂದು ವಾಕ್ ಮುಗಿಸಿ, ನೈಟ್ ಒಂದು ಲೈಟಾಗಿ ಒಂದು 30 ಮಿನಿಟ್ಸ್ ವಾಕ್ ಮಾಡಿ ನನ್ನ ಡೇನ ಎಂಡ್ ಮಾಡಿದೆ. Thank you all. Good night.